ಇವತ್ತು ಈ ತಾಲೂಕಿನ ಏನು ಮಾಜಿ ಶಾಸಕ ಸಚಿವ ಎಂ ಪಿ ರೇಣುಕಾಚಾರ್ಯರು ಸಹ ಸಿದ್ದರಾಮಯ್ಯ ಬಗ್ಗೆ ಮಾತಾಡ್ತಾರೆ. ಮಾತಿದ್ರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕು. ಇವ್ನು ಏನ್ರಿ ಯೋಗ್ಯತೆ ಐತಿ ಸಿದ್ದರಾಮಯ್ಯ ರಾಜೀನಾಮೆ ಕೇಳಕ್ಕೆ? ನೀನ್ ಏನಪ್ಪ ಮಾಡಿದಿ ಈ ತಾಲೂಕಿನಲ್ಲಿ? ಆ ಈ ತಾಲೂಕಿನಲ್ಲಿ ನಾನು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದೀನಿ. ನಿನ್ನ ಅಭಿವೃದ್ಧಿ ಕಾರ್ಯಗಳು ಇಲ್ಲೇ ಹೇಳ್ತಾವ. ಹೊನ್ನಾಳಿ ಲೈಟ್ಗಳು, ಈ ಲೈಟ್ ಕೂಡ ಹೇಳ್ತದಾವ ತರಾದು ಸೌಳಂಗದಿಂದ ಗೊಲ್ರಳ್ಳಿವರೆಗೂ ನೀನ್ ಹಾಕ್ಸಿಲ್ಲಪ್ಪ ನಿನ್ನ ಅಭಿವೃದ್ಧಿ. ಈ ಲೈಟ್ ಕೂಡ ನಿನ್ನ ಅಭಿವೃದ್ಧಿ ಹೇಳ್ತಾವೆ. ಮಾತಿದ್ದು ನಾನು ಅಭಿವೃದ್ಧಿ ಮಾಡಿದೀನಿ, ಅಭಿವೃದ್ಧಿ ಮಾಡಿದ್ದೀನಿ. ಯಾಕಪ್ಪ ನಿನಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನ ಮನೆ ಕಳ್ಸಿದ್ರು? ನೀನ್ ಅಭಿವೃದ್ಧಿ ಮಾಡಿದ್ರೆ ನಿನ್ ಗೆಲ್ಲಿಸಿದ್ರಲ್ಲ. ನಿನ್ನ ಭ್ರಷ್ಟಾಚಾರ, ನಿಮ್ಮ ತಮ್ಮಂದಿರ ಒಂದು ಭ್ರಷ್ಟಾಚಾರಗಳು, ನೀವು ನಿಮ್ಮ ಮನೆಗೆ ಕಾಂಟ್ರಾಕ್ಟರ್, ಐದಾರು ಜನ ಎಂ ಎಲ್ ಎಗಳು, ನೀವು ಆ ಅಧಿಕಾರಿಗಳು ನಿಮ್ಮ ಮನೆ ಹಾಳ್ ರೀತಿ ನೀನು ಮ- ಬ- ಬಳಸ್ಕೊಂಡು ಇವತ್ತು ನಾನು ಅಭಿವೃದ್ಧಿಯನ್ನ ಮಾಡಿದೆ, ಅಭಿವೃದ್ಧಿಯನ್ನ ಮಾಡಿದೆ ಅಂತ ಹೇಳಿ ಇವತ್ತು ಏನು ವಿಡಿಯೋಗಳು ಮಾಡಿ ಬಿಟ್ಟಿದ್ದೇ ಬಿಟ್ಟಿದ್ದು, ಬಿಟ್ಟಿದ್ದೇ ಬಿಟ್ಟಿದ್ದು. ಧಮಕಿ ಯಾಕೆ ಬರ್ತೀಯಾ? ಏ ರೇಣುಕಾಚಾರಿ, ನಿನ್ ಧಮಕಿ ನನ್ನ ಹತ್ರ ನಡೆಯಲ್ಲ. ನೀನೇನಾದ್ರು ಯಡಿಯೂರಪ್ಪನ ವಿಡಿಯೋಗಳು ಹಿಡ್ಕೊಂಡು ಬ್ಲಾಕ್ ಮೇಲ್ ಮಾಡಿ ನೀನು ಇವತ್ತು ಟಿಕೆಟ್ ಅನ್ನು ಗಿಡ್ಸಿ ರಾಜಕೀಯದಲ್ಲಿ ನಿನ್ ಮಂತ್ರಿ ಆಗಿರ್ಬೋದು, ಯಡಿಯೂರಪ್ಪ ಎದುರಿಸಿರ್ಬೋದು ನೀನು. ನನ್ನ ಹತ್ರ ನಿನ್ನ ದಬ್ಬಾಳಿಕೆ, ನಿನ್ನ ಈ ವಿಡಿಯೋಗಳು ಇವೆಲ್ಲ ನನ್ನ ಹತ್ರ ಏನು ನಡೆಯೋದಿಲ್ಲ. ಬಾಂಬೆ ಪಾಠ ಹೇಳ್ಕೊಡಕ್ ಬರ್ತೀನಿ. ನೀನು ಗುಂಡ ಜಿಲ್ಲಾ ಅಧ್ಯಕ್ಷ ಅಂತೀಯ, ನಾನು ನಿಮ್ಮಂತರ ಪಾಲಿಗೆ ಗುಂಡಾ ಅಧ್ಯಕ್ಷನೇ. ನೀನು ಪದೇ ಪದೇ ಗುಂಡಾ ಅಧ್ಯಕ್ಷ, ರೌಡಿ ಅಧ್ಯಕ್ಷ ಅಂತ ಪದ ಬಳಕೆ ಮಾಡಿದ್ರೆ ನಿನಗೆ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಇದೇ ಲಾಸ್ಟ್. ನೀನೇನಾದ್ರು ಮತ್ತೊಂದ್ ಬಾರಿ ಇದೇ ಒಂದು ಶಬ್ದವನ್ನ ಬಳಸಿದ್ರೆ ನೀನು ಎಲ್ಲಿ ಭಾಷಣ ಮಾಡ್ತೀಯೋ ನಾನೇನು ನಿನಗೇನು ಹೆದರ್ಬೇಕಾಗ್ತಕ್ಕಂತ ಅನ್ಸ್ಬೇಕಾಗ್ತಕ್ಕಂತ ಒಂದು ಇದಿಲ್ಲ. ನೀನ್ ಎಲ್ಲಿ ಭಾಷಣ ಮಾಡ್ತೀಯೋ ಅಲ್ಲೇ ನಿನ್ ಕೋಲ್ಪಟ್ಟಿ ಹಿಡಿದು ಹೇಳ್ಕೊಂಡ್ ಬಂದು ಮಾತಾಡ್ತೀನಿ ಅನ್ನೋ ಶಕ್ತಿ ನನಗೆ ಈ ತಾಲೂಕಿನ ಜನ ಇವತ್ತು ಕೊಟ್ಟಿದ್ದಾರೆ. ನಿನಗೆ ಮಾತಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಇವತ್ತು ಮತ್ತೊಮ್ಮೆ ರೌಡಿ ಜಿಲ್ಲಾಧ್ಯಕ್ಷರು ಗುಂಡಾಗಿರಿ ಮಾಡ್ತಾರೆ ಅಂತ ಬೆಳೆಸಿದ್ರೆ, ನೀನೇನಾದ್ರು ಆ ಮಾತನ್ನ ಬಳಸಿದ್ರೆ ನಾನು ಅದನ್ನ ನಿನಗೆ ಮುಂದಿನ ದಿನಗಳಲ್ಲಿ ತೋರಿಸ್ಕೊಡ್ಬೇಕಾಗತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ನಾನು.